ನಮಸ್ಕಾರ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ಲೋಟಸ್ ಫಾರ್ಮಸಿ ಕಾಲೇಜ್ ವತಿಯಿಂದ ವಿಶ್ವ ರಕ್ತದಾನ ದಿನಾಚರಣೆ. ರಕ್ತದಾನ ಜೀವದಾನಕ್ಕೆ ಸಮಾನ, ಡಾಕ್ಟರ್ ಅಬ್ದುಲ್ ರೆಹಮಾನ್. ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿ ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ಸ್ವಯಂ ಪ್ರೇರಿತ ರಕ್ತದಾನ ಮಾಡುವುದರಿಂದ ಮೂರು ಅಮೂಲ್ಯ ಜೀವಗಳನ್ನು ಉಳಿಸಬಹುದಾಗಿದೆ. ಜೊತೆಗೆ ರಕ್ತದ ಕೊರತೆ ಉಂಟಾಗದಂತೆ ಮಾಡಬಹುದು ಎಂದು Lotus School of Nursing College of Pharmacy ಪ್ರಾಚಾರ್ಯ ಡಾಕ್ಟರ್ ಅಬ್ದುಲ್ ರೆಹಮಾನ್ ನವಾಜ್ ಕಟ್ಟಿ ಮಾತನಾಡಿ ತಿಳಿಸಿದರು. ತಾಳಿಕೋಟೆ ಪಟ್ಟಣದ ಲೋಟಸ್ ಫಾರ್ಮಸಿ ಕಾಲೇಜು ವತಿಯಿಂದ ವಿಶ್ವ ರಕ್ತದಾನ ದಿನದ ಅಂಗವಾಗಿ ಹಮ್ಮಿಕೊಳ್ಳಲಾದ ರಕ್ತದಾನ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ವೈದ್ಯಕೀಯ ಲೋಕದಲ್ಲಿ ತಂತ್ರಜ್ಞಾನ ಸಹ ಇಂದಿಗೂ ರಕ್ತವನ್ನು ಕೃತಕವಾಗಿ ತಯಾರಿಸಲು ಸಾಧ್ಯವಾಗಿಲ್ಲ. ಹೀಗಾಗಿ ರಕ್ತ ಒಬ್ಬರ ದೇಹದಿಂದ ಇನ್ನೊಬ್ಬರ ದೇಹಕ್ಕೆ ವರ್ಗಾವಣೆ ಆಗಲೇಬೇಕಾಗುತ್ತದೆ. ಈ ಕಾರಣಕ್ಕಾಗಿ ವಿದ್ಯಾರ್ಥಿ ಯುವಕರು ಸ್ವಯಂ ರಕ್ತದಾನಕ್ಕೆ ಮುಂದಾಗಬೇಕು ಎಂದು ಸಲಹೆ ನೀಡಿದರು. ರಕ್ತದಾನ ಜಾಗೃತಿ ಜಾಥಾ ಸಾರ್ವಜನಿಕರಲ್ಲಿ ರಕ್ತದಾನದ ಕುರಿತು ಒಂದು ಜಾಗೃತಿಯನ್ನ ಮೂಡಿಸಲೆಂದು ಈ ಜಾಥಾವು ಫಾರ್ಮಸಿ ಕಾಲೇಜಿನಿಂದ ಆರಂಭವಾಗಿ ಅಂಬೇಡ್ಕರ್ ಸರ್ಕಲ್, ಕತ್ರಿ ಬಜಾರ್, ಶಿವಾಜಿ ಸರ್ಕಲ್, ಮಹಾರಾಜ ಮಹಾರಾಣಾ ಪ್ರತಾಪ್ ಸಿಂಗ್ ಸರ್ಕಲ್, ಬಸವೇಶ್ವರ ವೃತ್ತ, ಎಸ್ಕೆ ಕಾಲೇಜು ಮಾರ್ಗವಾಗಿ ಹಾಯ್ದು ಮತ್ತೆ ಕಾಲೇಜಿಗೆ ತಲುಪಿತು. ಜಾಥಾದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ತಮ್ಮ ಕೈಯಲ್ಲಿ ರಕ್ತದಾನದ ಮಹತ್ವವನ್ನು ಸಾರುವ ಪ್ಲೇ ಕಾರ್ಡ್ಸ್ಗಳನ್ನು ಹಿಡಿದುಕೊಂಡು ಘೋಷಣೆಗಳನ್ನು ಹೇಳಿ ಸಾರ್ವಜನಿಕರ ಗಮನ ಸೆಳೆದರು. ಜಾಥಾದಲ್ಲಿ ಲೋಟಸ್ ಫಾರ್ಮಸಿ ಕಾಲೇಜಿನ ಕಾರ್ಯದರ್ಶಿ ಎನ್ಎಂ ಸಮಾಜಕಟ್ಟಿ, ಉಪನ್ಯಾಸಕರಾದ doctor Imtiaz, doctor Ilyas, doctor doctor Shivaraj, Altaf Sheikh, Maz, Keerthi, Shilpa, Shalini, ವಿದ್ಯಾರ್ಥಿಗಳು ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ದೇವು ಕುಂಚಬಾಳ, ತಾಳಿಕೋಟೆ.
ಸರ್ಕೋ.
ಏ, ಈ ಕಡೆ ಬರ್ರಿ.
ಯಾ ಈ
ಮೇಡಮರ, ಈ ಕಡೆ ಬರ್ರಿ.
ಎಲ್ಲಕ್ಕಿಂತ ದೊಡ್ಡ ದಾನ ಮಾಡಿ ಮಾಡಿ ದಾನ ಮಾಡಿ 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 ಎಲ್ಲಕ್ಕಿಂತ ದೊಡ್ಡ ದಾನ ರಕ್ತದಾನ ಮಾಡಿ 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 ರಕ್ತದಾನ ಮಾಡಿ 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 ರಕ್ತದಾನ ಮಾಡಿ ರಕ್ತದಾನ ಮಾಡಿ.
सामने रहमान सर, रहमान सर.
ರಕ್ತದಾನ ಮಾಡಿ.